ಈ ಒಂದು ಕಾರ್ಯಕ್ರಮ ಬಹಳಷ್ಟು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ. ಯಾಕೆಂತಂದ್ರೆ ಕ್ರೀಡೆಗಳಿಂದ, ಆಟಗಳಿಂದ ಪಾಠ, ಆಟ ಆಡೋದ್ರಿಂದನೇ ಪಾಠ ಕೂಡ ಅಷ್ಟು ಯಶಸ್ವಿಗೊಳ್ತದೆ. ಅಂತ ಒಂದು ಕ್ರೀಡೆಗಳು ನಮಗೆ ಪಾಠಗಳಿಗೆ ಬಹಳಷ್ಟು ಅವಶ್ಯಕತೆ ಇರ್ತಕ್ಕಂಥದ್ದು. ಆದ್ರಿಂದ ಇಂಥ ಒಂದು ಕಾರ್ಯಕ್ರಮ ಬಹಳಷ್ಟು ಯಶಸ್ವಿಯಾಗಿ ನಡೆಸೋದಕ್ಕೆ ಈ ದುಗ್ಗಸಂದ್ರ ಹೋಬಳಿ ಕ್ರೀಡಾಕೂಟವನ್ನ ನಮ್ಮ ರಘುಪತಿ ರೆಡ್ಡಿ ಸರ್ ಎಲ್ಲರೂ ಆಯೋಜನೆ ಮಾಡಿ ಉತ್ತಮವಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಐದನೇ ತಾರೀಕು ನಮ್ಮ ರಹೀಂ ಶರೀಫ್ ಹೇಳ್ದಂಗೆ ಶಿಕ್ಷಕರಿಗೆ ಶಿಕ್ಷಕರಾಗೇ ನಿವೃತ್ತಿ ಆಗ್ತಾ ಇದ್ದಾರೆ. ಅದು ಬಹಳಷ್ಟು ದುರಂತದ ವಿಷಯ ಅಂತ ನಾವು ಆಲ್ರೆಡಿ ಸಂಘದ ರಾಜ್ಯ ಸಂಘದಿಂದ ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಕೂಡ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ತಾಲೂಕು ದಂಡಾಧಿಕಾರಿಗಳು ಮತ್ತು ಶಾಸಕರ ಸಮ್ಮುಖದಲ್ಲಿ ಸರ್ಕಾರಕ್ಕೆ ಮನವಿ ಪತ್ರಗಳನ್ನು ಸಲ್ಲಿಸೋದು ಅಂತ ಇತ್ತು. ಅದರಂತೆ ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣವರು ಈ ಈ ಬೇರೆ ಕಾರ್ಯದಲ್ಲಿ ಅವರು ಬಹಳಷ್ಟು ಯಶಸ್ವಿಯಾಗಿ ಸರ್ಕಾರದ ಒಂದು ಕೆಲಸದಲ್ಲಿದ್ದರು. ಅವರಿಗೆ ನಮ್ಮ ಮನವಿಯನ್ನ ವಾಟ್ಸಪ್ ಮುಖಾಂತರ ಅವರಿಗೆ ಮನವಿ ಮಾಡ್ಕೊಂಡ್ವಿ. ಅವರು ತಕ್ಷಣ ಅದನ್ನ ನಾನು ಸರ್ಕಾರಕ್ಕೆ ಮುಟ್ಟಿಸಿ ನಿಮ್ಮ ಈ ಒಂದು ಬೇಡಿಕೆಗಳು ಈಡೇರಿಸೋದಕ್ಕೆ ನಾವು ಮನಸಾಪೂರ್ತಿ ನಾವು ಯಶಸ್ವಿ ಮಾಡ್ತೀನಿ ಅಂತೇಳಿ ನಮಗೆ ಮಾತನ್ನು ಕೊಟ್ಟರು. ಅದೇ ರೀತಿಯಾಗಿ ನಮ್ಮ ಜ ಜ್ವಲಂತ ಸಮಸ್ಯೆ ಏನು ಅಂತಂದ್ರೆ, ನಮ್ಮ ರಹೀಂ ಶರೀಫ್ ಹೇಳ್ದಂಗೆ ಈ ಮುಂದೆ ಎರಡ್ ಸಾವಿರದ ಹದಿನಾರರಿಂದ ಆಚೆಗೆ ಆಯ್ಕೆಯಾಗಿರ್ತಕ್ಕಂಥ ಶಿಕ್ಷಕರಿಗೆ ಈ ಸಿ ಎನ್ ಆರ್ ರೂಲು ಯಾವುದೇ ಅಪ್ಲೈ ಆಗಬಾರ್ದು. ಅಂದ್ರೆ ಕಾರಣ ಏನು ಅಂತಂದ್ರೆ, ಒಂದರಿಂದ ಏಳು ಎಂಟನೇ ತರಗತಿಗೆ ವಿದ್ಯಾಭ್ಯಾಸ ಕಲಿಸೋದಕ್ಕಾಗಿ ಆಯ್ಕೆ ಮಾಡಿರ್ತಕ್ಕಂಥ ಸರ್ಕಾರ, ಈ ಸರ್ಕಾರ ಈಗ ಏನಾಗಿದೆ ಅಂತಂದ್ರೆ ಒಂದರಿಂದ ಐದಕ್ಕೆ ಅಂತ ಹಿಂಬಡ್ತಿ ನೀಡಿ ಸರ್ಕಾರ ಆದೇಶ ಮಾಡಿದೆ. ಅದು ಬಹಳಷ್ಟು ಘೋರವಾಗಿರ್ತಕ್ಕಂಥ ಕಾನೂನು. ಅದೇ ಈ ಬಡ್ತಿ ನೀಡೋದ್ರಲ್ಲೂ ಕೂಡ ತಾರತಮ್ಯ ಮಾಡ್ತಾ ಇದೆ. ಇದನ್ನೆಲ್ಲ ಮನಗಂಡು ದಿನಾಂಕ ಹನ್ನೆರಡು ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇಡೀ ರಾಜ್ಯಾದ್ಯಂತ ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ವಿ. ಅದಕ್ಕೆ ನಮ್ಮ ತಾಲೂಕಿನಂತೆ ಕೂಡ ಎಲ್ಲಾ ಶಾಲೆಗಳು ಅವತ್ತು ಹನ್ನೆರಡನೇ ತಾರೀಕು ಬಂದ್ ಮಾಡೋದ್ರ ಮುಖಾಂತರ ಈ ಹೋರಾಟಕ್ಕೆ ನಾವೆಲ್ಲ ಸಜ್ಜುಗೊಳಿಸ್ತಾ ಇದೀವಿ. ಅದಕ್ಕೆ ತಾವು ಸಹಕಾರ ನೀಡಬೇಕು ಅಂತೇಳಿ ತಮ್ಮ ಶಾಸಕರು ಮನವಿ ಶಾಸಕರಲ್ಲಿ ಮನವಿ ಮಾಡ್ಕೊಳ್ತಾ ನಾಲ್ಕು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.